ಶ್ರೀ ಜಗನ್ನಾಥಪುರಿಯ ಮಂದಿರದ ಮೇಲಿರುವ ಸುದರ್ಶನ ಚಕ್ರವು ಚಕ್ರದ ರೂಪದಲ್ಲಿದೆ. ಆದರೆ ಶ್ರೀ ಜಗನ್ನಾಥನ ವಿಗ್ರಹದ ಪಕ್ಕದಲ್ಲಿರುವ ಸುದರ್ಶನ ಚಕ್ರವು ಒಂದು ಪಿಲ್ಲರ್, ಸ್ತಂಭದ ರೂಪದಲ್ಲಿದೆ. ಇದು ಏಕೆ? ಇದಕ್ಕೆ ಉತ್ತರವನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಈ ಚಿತ್ರದಲ್ಲಿ ನೋಡುತ್ತಿರುವಂತೆ ಶ್ರೀ ಜಗನ್ನಾಥಪುರಿಯ ಶ್ರೀಮಂದಿರದ ಮೇಲಿರುವ ಸುದರ್ಶನ ಚಕ್ರವು ಚಕ್ರದ ಆಕಾರದಲ್ಲಿದೆ. ಆದರೆ ಈ ಚಿತ್ರದಲ್ಲಿ ನೋಡುತ್ತಿರುವಂತೆ ಶ್ರೀ ಜಗನ್ನಾಥನ ವಿಗ್ರಹದ ಎಡಗಡೆ ಇರುವ ಸುದರ್ಶನ ಚಕ್ರವು ಒಂದು ಪಿಲ್ಲರ್, ಸ್ತಂಭದ ಆಕಾರದಲ್ಲಿದೆ. ಸುದರ್ಶನ ಚಕ್ರಕ್ಕೆ ಈ ಸ್ತಂಭದ ಆಕಾರವು ಏಕೆ ಬಂತು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಇದು ಜಗನ್ನಾಥ ಮಂದಿರದ ಉತ್ತರ ಬಾಗಿಲು. ಇಲ್ಲಿ ಒಳಗಡೆ ಹೋದರೆ ನಾವು ಅಲ್ಲಿ ಒಂದು ಹನುಮನ ವಿಗ್ರಹವನ್ನು ನೋಡುತ್ತೇವೆ. ತಪಸ್ವಿ ಹನುಮಾನ್ ಎಂಬ ಹೆಸರಿರುವ ಈ ಹನುಮನು ಶ್ರೀಮಂದಿರವನ್ನು ರಕ್ಷಿಸುವ ಹನುಮರಲ್ಲಿ ಒಬ್ಬನು. ಈ ಹನುಮನಿಗೆ ಚಾರಿ ಚಕ್ರ ಹನುಮಾನ್ ಮತ್ತು ಅಷ್ಟಭುಜ ಹನುಮಾನ್ ಎಂಬ ಹೆಸರುಗಳು ಇವೆ. ಚಾರಿ ಚಕ್ರ ಎಂದರೆ ತನ್ನ ಕೈಗಳಲ್ಲಿ 4 ಚಕ್ರಗಳನ್ನು ಹಿಡಿದಿರುವವನು ಎಂದು. ಈ ತಪಸ್ವಿ ಹನುಮನ ಕುರಿತಾಗಿ ಒಂದು ಸ್ವಾರಸ್ಯಕರವಾದ ಕಥೆಯನ್ನು ಕೇಳೋಣ. ಒಮ್ಮೆ ಸುದರ್ಶನ ಚಕ್ರಕ್ಕೆ ತುಂಬ ಅಹಂಕಾರ ಬಂತು. ನಾನು ಭಗವಂತನ ಮಹಾಭಕ್ತ, ಮಹಾಪರಾಕ್ರಮಿ, ನನ್ನನ್ನು ಭಗವಂತನು ತನ್ನ ಕೈಯಲ್ಲಿ ಹಿಡಿದುಕೊಂಡಿರುತ್ತಾನೆ, ನಾನು ಭಗವಂತನಿಗೆ ರಕ್ಷಣೆ ನೀಡುತ್ತೇನೆ, ಹೀಗೆ. ಆಗ ಸ್ವಯಂ ಶ್ರೀಕೃಷ್ಣನೇ ಆಗಿರುವ ಭಗವಂತ ಜಗನ್ನಾಥನು ಹೀಗೆ ಯೋಚಿಸಿದನು: ನಾನು ಜೀವಿಗಳಲ್ಲಿನ ಅಹಂಕಾರವನ್ನು ನಾಶ ಮಾಡುತ್ತೇನೆ, ಆದರೆ ನೀನು ನನ್ನ ಬಳಿ ಇದ್ದು ನಿನಗೆ ಇಷ್ಟು ಅಹಂಕಾರವಿದೆಯೇ? ಸರಿ, ನಿನ್ನ ಒಳ್ಳೆಯದಕ್ಕಾಗಿ ಮತ್ತು ನಿನ್ನನ್ನು ರಕ್ಷಿಸುವುದಕ್ಕಾಗಿ ನಾನು ನಿನಗೆ ಒಂದು ಪಾಠವನ್ನು ಕಲಿಸುತ್ತೇನೆ. ಹೀಗೆ ಯೋಚಿಸುತ್ತಾ ಭಗವಂತ ಜಗನ್ನಾಥನು ಸುದರ್ಶನನಿಗೆ ಹೇಳಿದನು, ದಕ್ಷಿಣ ಸಾಗರದಲ್ಲಿ ಒಂದು ದ್ವೀಪವಿದೆ. ಅಲ್ಲಿ ನನ್ನ ಒಬ್ಬ ಮಹಾನ್ ಭಕ್ತ ಮಹಾಪರಾಕ್ರಮಿಯು ತಪಸ್ಸನ್ನು ಮಾಡುತ್ತಿದ್ದಾನೆ. ನೀನು ಅಲ್ಲಿಗೆ ಹೋಗಿ ಅವನನ್ನು ಕರೆದುಕೊಂಡು ಬಾ ಎಂದನು. ಸುದರ್ಶನನು ಯೋಚಿಸಿದನು, ಹಾ, ನನಗಿಂತ ಮಹಾಭಕ್ತ ಮಹಾಪರಾಕ್ರಮಿಯೇ? ಅದು ಯಾರು? ಭಗವಂತನು ಹೇಳಿದನು, ಅವನು ಹನುಮಾನ್, ನಿನಗಿಂತ ಪರಾಕ್ರಮಿ ಎಂದು. ಇದನ್ನು ಕೇಳಿ ಸುದರ್ಶನನಿಗೆ ಸಹಿಸಲಾಗಲಿಲ್ಲ. ನನಗಿಂತ ಪರಾಕ್ರಮಿಯೇ? ಅದು ಹೇಗೆ?
ಹೀಗೆ ಯೋಚಿಸುತ್ತಾ ಸುದರ್ಶನನು ಆ ದ್ವೀಪಕ್ಕೆ ಬಂದು ನೋಡಿದಾಗ ಹನುಮಾನನು ತಪಸ್ಸನ್ನು ಮಾಡುತ್ತಿದ್ದನು. ಸುದರ್ಶನನು ಹನುಮನ ಬಳಿ ಹೋಗಿ ಹೀಗೆ ಹೇಳಿದನು, ಪ್ರಭು ಜಗನ್ನಾಥನು ನಿಮ್ಮನ್ನು ಕರೆದುಕೊಂಡು ಬರಬೇಕೆಂದು ಹೇಳಿದ್ದಾನೆ ಎಂದು. ಇದನ್ನು ಕೇಳಿ ಹನುಮನು ಸರಿ ಎಂದನು. ಈ ಸಂದೇಶವನ್ನು ಕೊಟ್ಟು ಸುದರ್ಶನನು ಅಲ್ಲಿಂದ ಹೊರಟನು. ಸುದರ್ಶನನು ಮನೋವೇಗದಲ್ಲಿ ತುಂಬ ಹೈ ಸ್ಪೀಡ್ನಲ್ಲಿ ಬಂದನು. ನಂತರ ಹನುಮನು ಬಂದನು. ಹನುಮನು ಜಗನ್ನಾಥ ಮಂದಿರದ ಸಿಂಹದ್ವಾರದ ಮೂಲಕ ಮಂದಿರದ ಒಳಗೆ ಹೋಗಲು ಪ್ರಯತ್ನಿಸಿದನು. ಆದರೆ ಹನುಮನು ಒಳಗೆ ಹೋಗದಂತೆ ಸುದರ್ಶನ ಚಕ್ರವು ಜೋರಾಗಿ ತಿರುಗುತ್ತಿತ್ತು. ಆದ್ದರಿಂದ ಹನುಮನು ದಕ್ಷಿಣ ದ್ವಾರದ ಮೂಲಕ ಮಂದಿರವನ್ನು ಪ್ರವೇಶಿಸಲು ಪ್ರಯತ್ನಿಸಿದನು. ಅಲ್ಲೂ ಚಕ್ರವು ತಿರುಗುತ್ತಿತ್ತು. ಹೀಗೆ ಪಶ್ಚಿಮ ಉತ್ತರ ದ್ವಾರಗಳಲ್ಲೂ ಚಕ್ರವು ತಿರುಗುತ್ತಿತ್ತು. ನಾಲ್ಕು ದ್ವಾರಗಳಲ್ಲಿ ನಾಲ್ಕು ಚಕ್ರಗಳು ತಿರುಗುತ್ತಿದ್ದು ಹನುಮನಿಗೆ ಮಂದಿರದ ಒಳಗೆ ಪ್ರವೇಶಿಸಲು ಆಗಲಿಲ್ಲ. ಆದ್ದರಿಂದ ಹನುಮನು ಪ್ರಭು ಜಗನ್ನಾಥನ ಸ್ಮರಣೆ ಮಾಡುತ್ತಾ, ನಾನು ಹೇಗೆ ಪ್ರಭು ಜಗನ್ನಾಥನನ್ನು ನೋಡುವುದು ಎಂದು ಯೋಚಿಸಿದನು. ಆಗ ಪ್ರಭು ಜಗನ್ನಾಥನು ಹನುಮನ ಮೇಲೆ ಕೃಪೆ ತೋರಿ ಹನುಮನಿಗೆ ನಾಲ್ಕು ಕೈಗಳನ್ನು ನೀಡಿದನು. ಆಗ ಹನುಮನು ನಾಲ್ಕು ಕೈಗಳಲ್ಲಿ ನಾಲ್ಕು ಸುದರ್ಶನ ಚಕ್ರಗಳನ್ನು ಆಟ ಆಡುವ ಸಾಮಾನಿನಂತೆ ಹಿಡಿದು ಮಂದಿರದ ಒಳಗೆ ಪ್ರವೇಶಿಸಿದನು. ಆಗ ಶ್ರೀ ಶ್ರೀ ಜಗನ್ನಾಥ ಬಲದೇವ ಸುಭದ್ರ ಅವರು ರತ್ನ ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ಹನುಮನು ನೋಡಿದನು ಮತ್ತು ಸ್ವಯಂ ಸುದರ್ಶನ ಚಕ್ರನು ಕೈ ಜೋಡಿಸಿ ಅವರ ಬಳಿ ಕುಳಿತಿದ್ದನು. ಹನುಮನು ನಾಲ್ಕು ಕೈಗಳಲ್ಲಿ ನಾಲ್ಕು ಸುದರ್ಶನ ಚಕ್ರಗಳನ್ನು ಹಿಡಿದುಕೊಂಡು ಒಳಗೆ ಬಂದಾಗ ಸುದರ್ಶನ ಚಕ್ರನಿಗೆ ಆಶ್ಚರ್ಯವಾಯಿತು. ಓ, ಹನುಮನು ಇಷ್ಟೊಂದು ಪರಾಕ್ರಮಿಯೇ ಎಂದು ಅವನು ಯೋಚಿಸಿದನು. ಆಗ ಜಗನ್ನಾಥನು ಸುದರ್ಶನನಿಗೆ ಹೇಳಿದನು, ನೋಡು, ಹನುಮನು ಎಷ್ಟು ಪರಾಕ್ರಮಿ ಎಂದು. ಮತ್ತು ನೀನು ಅಪರಾಧವನ್ನು ಮಾಡಿದ್ದೀಯೆ, ಆದ್ದರಿಂದ ನಾನು ನಿನಗೆ ಶಾಪವನ್ನು ಕೊಡುತ್ತಿದ್ದೇನೆ ಎಂದನು. ಕಲಿಯುಗದಲ್ಲಿ ನೀನು ಚಕ್ರದ ರೂಪದಲ್ಲಿರುವುದಿಲ್ಲ, ಬದಲಿಗೆ ನೀನು ಒಂದು ಸ್ತಂಭದ ಆಕಾರದಲ್ಲಿ ನನ್ನ ಎಡಗಡೆ ಇರುವೆ ಎಂದನು. ಸುದರ್ಶನನು ದುಃಖಿತನಾದನು. ನಾನು ನಿಮ್ಮ ಪರಮಭಕ್ತ, ನೀವು ನನಗೆ ಇಂತಹ ಶಾಪವನ್ನು ಕೊಟ್ಟಿದ್ದೀರಿ ಎಂದನು. ಅದಕ್ಕೆ ಪ್ರಭು ಜಗನ್ನಾಥನು ಹೇಳಿದನು, ಸರಿ, ನಾನು ಒಂದು ವರವನ್ನು ಕೊಡುತ್ತೇನೆ. ಅದು ಏನೆಂದರೆ, ನೀನು ನನ್ನ ಸಮೀಪದಲ್ಲಿ ಸ್ತಂಭದ ರೂಪದಲ್ಲಿರುವೆ, ಆದರೆ ನನ್ನ ಮಂದಿರದ ಮೇಲೆ ನೀನು ಚಕ್ರದ ರೂಪದಲ್ಲಿ ಇರುವೆ ಎಂದನು.
ಮತ್ತು ನಿನ್ನ ದರ್ಶನವನ್ನು ಮಾಡುವವರಿಗೆ ನನ್ನ ದರ್ಶನ ಮಾಡಿದ ಫಲವು ಸಿಗುತ್ತದೆ ಎಂದನು. ಹಿಂದೂಗಳಲ್ಲದವರಿಗೆ ಮಂದಿರದ ಒಳಗೆ ಪ್ರವೇಶವಿಲ್ಲ. ಅವರು ಮಂದಿರದ ಹೊರಗಡೆಯಿಂದ ಮಂದಿರದ ಮೇಲಿರುವ ಸುದರ್ಶನ ಚಕ್ರವನ್ನು ದರ್ಶನ ಮಾಡಿದರೆ ಅವರಿಗೆ ಮಂದಿರದ ಒಳಗಡೆ ಇರುವ ಪ್ರಭು ಜಗನ್ನಾಥನ ದರ್ಶನವನ್ನು ಮಾಡಿದ ಫಲವು ಸಿಗುತ್ತದೆ. ಮತ್ತು ಮಂದಿರದ ಉತ್ತರ ಬಾಗಿಲಿನ ಬಳಿ ನಾವು ತಪಸ್ವಿ ಹನುಮನ ವಿಗ್ರಹವನ್ನು ಈಗಲೂ ನೋಡಬಹುದು. ನಾಲ್ಕು ಕೈಗಳಲ್ಲಿ ನಾಲ್ಕು ಸುದರ್ಶನ ಚಕ್ರಗಳನ್ನು ಹಿಡಿದುಕೊಂಡು, ಎರಡು ಕೈಗಳನ್ನು ಜೋಡಿಸಿ ಇನ್ನೆರಡು ಕೈಗಳನ್ನು ಕೆಳಗೆ ಹಿಡಿದುಕೊಂಡು ತಪಸ್ಸನ್ನು ಮಾಡುತ್ತಿರುವುದನ್ನು ನಾವು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ. ಹರೇ ಕೃಷ್ಣ.